ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ Nagu9 ಭಕ್ತಿ ಸಮಾಚಾರ ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ moneymantra ವಿಷಯದಲ್ಲಿ ನಿಮ್ಮ ಮುಂದೆ ತುಂಬ ಇಂಪಾರ್ಟೆಂಟ್ ವಿಷಯನ ತಂದಿದ್ದೀನಿ. ಅದು ಏನು ಅಂದರೆ, ನಮ್ಮ ಮನೆಯಲ್ಲಿ ಏನೋ ಒಂದು ನೆಗೆಟಿವ್ ಎನರ್ಜಿ ಇದೆ, ನನಗೇನೋ ಕೆಡುಕು ಮಾಡಿದ್ದಾರೆ, ಅಥವಾ ಏನೋ ಕೆಟ್ಟ ಗಳಿಗೆಗಳು ಬಂದುಬಿಟ್ಟಿದೆ, ಏನೂ ಕೆಲಸ ಮಾಡೋಕ್ಕಾಗ್ತಾಯಿಲ್ಲ ಅಂತ ಈ ಥರ ಯಾರೆಲ್ಲ ಫೀಲ್ ಆಗ್ತಾ ಇರ್ತೀರೋ, ಅಥವಾ ಯಾರೋ ನಮಗೆ ಮಾಟ ಮಂತ್ರ ಮಾಡಿಬಿಟ್ಟಿದ್ದಾರೆ, ನಮ್ಮ ಮನೆಗೇನೋ ನೆಗೆಟಿವ್ ಎನರ್ಜಿ ಇದೆ, ಪದೇ ಪದೇ ಇದೇ ಒಂದು ಗೊಂದಲದಲ್ಲೇ ಇರ್ತಾರೆ. ಸೊ ಆ ಥರ ಕೊರಗ್ತಾ ಇರೋದ್ರಿಂದ ನಾವು ಮಾಡೋ ಕೆಲಸಗಳ ಕಡೆ ಫೋಕಸ್ ಮಾಡೋಕ್ಕಾಗೋದಿಲ್ಲ. ಫಸ್ಟ್ ಆಫ್ ಆಲ್ ಏನು ವಿಷಯ ಚರ್ಚೆ ಮಾಡ್ಲಿಕ್ಕೆ ಬಂದಿದ್ದೀನಿ ಅಂದರೆ, ನಿಮ್ಮ ಮನೆಯಲ್ಲಿರೋ ನೆಗೆಟಿವ್ ಎನರ್ಜಿ ಅಥವಾ ನಿಮ್ಮಲ್ಲಿರೋ ನೆಗೆಟಿವ್ ಎನರ್ಜಿನ ಟೋಟಲಿ ಅವಾಯ್ಡ್ ಮಾಡ್ಕೊಳ್ಳೋದಕ್ಕೆ ನಾಳೆ ದಿನ ಅಂದರೆ ಎಸ್ಪೆಷಲಿ ಅಮಾವಾಸ್ಯೆ ದಿನ ಈ ಟಿಪ್ನ ನೀವು ಫಾಲೋ ಮಾಡಿದ್ರೆ ತುಂಬ ಒಳ್ಳೆಯದು. ಅಥವಾ ನಿಮಗೆ ಯಾವಾಗ ನೆಗೆಟಿವ್ ಎನರ್ಜಿ ಇದೆ ಅಂತ ನಿಮ್ಗೆ ಅನಿಸಿದ್ರೂ ಸಹ ಈ ಒಂದು ಟಿಪ್ನ ನೀವು ಮಾಡ್ತಾ ಇರ್ಬೋದು. ಆಗಾಗ ಅಂದರೆ ಮಂತ್ಲಿ ಒನ್ಸ್ ಆದರೂ ಈ ಒಂದು ಟಿಪ್ನ ಮಾಡ್ತಾಯಿರಿ ನಿಮ್ಮ ಮನೆಯಲ್ಲಿ. ಆವಾಗ ನಿಮ್ಮಲ್ಲಿ ನೆಗೆಟಿವ್ ಎನರ್ಜಿ ಅನ್ನೋದು ಹೋಗ್ಬಿಟ್ಟು ಪಾಸಿಟಿವ್ ಎನರ್ಜಿ ಅನ್ನೋದು ಕ್ರಿಯೇಟ್ ಆಗುತ್ತೆ. ಸೊ ಇವತ್ತಿನ ಕಾನ್ಸೆಪ್ಟ್ ಟೋಟಲಿ ನೆಗೆಟಿವ್ ಎನರ್ಜಿನ ಅವಾಯ್ಡ್ ಮಾಡೋದು ಹೇಗೆ ಅನ್ನೋದು ಹೇಳ್ತೀನಿ. ಸೊ ಇಲ್ಲಿ ಕೊನೆವರೆಗೂ ವಿಡಿಯೋನ ನೋಡಿ, ಯಾಕಂದರೆ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ಈ ಒಂದು ವಿಧಾನಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಆಗಿರಬಹುದು, ಮಾಡೋ ವಿಧಾನ ಆಗಿರಬಹುದು, ಅದು ಯಾವ ರೀತಿ ಮಾಡಬೇಕು ಅನ್ನೋದು ನೀವು ಮಿಸ್ ಮಾಡ್ಕೊತೀರಾ. ಹಾಗಾಗಿ ಕೊನೆವರೆಗೂ ನೋಡಿ, 4 ಜನಕ್ಕೆ ಈ ವಿಡಿಯೋನ ಶೇರ್ ಮಾಡಿ. ಯಾಕಂದರೆ ಅಮಾವಾಸ್ಯೆ ದಿವಸ ಈ ರೀತಿ ನೆಗೆಟಿವ್ ಎನರ್ಜಿ ಅವಾಯ್ಡ್ ಮಾಡಿಕೊಂಡ್ರೆ ಬರೋ ಒಂದು ಮೂಮೆಂಟ್ ಅಂದರೆ ಈ ತಿಂಗಳೆಲ್ಲ ನಮಗೆ ಪಾಸಿಟಿವ್ ಎನರ್ಜಿನ ನಾವು ಗ್ಯಾದರ್ ಮಾಡ್ಕೊಂಡಂಗೆ. ಹಾಗಾಗಿ ಈಗ ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಎಲ್ಲ ಈಗಾಗಲೇ ನಾನು ಸುಮಾರು ಟಿಪ್ಸ್ ಶೇರ್ ಮಾಡಿದ್ದೀನಿ. ಉಪ್ಪಿಂದ ಪಾಸಿಟಿವ್ ಅಂದರೆ ಲಕ್ಷ್ಮಿನ ನಾವು ಯಾವ ರೀತಿ ಅಟ್ರ್ಯಾಕ್ಟ್ ಮಾಡ್ತೀವೋ ನೆಗೆಟಿವ್ ಎನರ್ಜಿನ ಸಹ ಅದೇ ರೀತಿ ನಾವು ಹೊರಗೆ ಹಾಕಬಹುದು. ನೀವು ಗಮನಿಸಿದರೆ ನಮ್ಮ ಅಂದರೆ ಹಿರಿಯರೆಲ್ಲ ದೃಷ್ಟಿ ತೆಗೆಯೋದಾಗಲಿ ಇದಕ್ಕೆಲ್ಲ ನಾವು ಕಲ್ಲುಪ್ಪನ್ನು ಬಳಸ್ತಾರೆ ಅಲ್ವಾ. ಸೊ ಈ ಒಂದು ನಮ್ಮ ಪ್ರಕ್ರಿಯೆಗೂ ಬೇಕಾಗಿರೋ ಮೇಯ್ನ್ ಇಂಗ್ರೀಡಿಯೆಂಟೂ ಸಹ ಇಲ್ಲಿ ಉಪ್ಪಾಗಿರುತ್ತೆ, ಕಲ್ಲುಪ್ಪಾಗಿರುತ್ತೆ. ಇದಕ್ಕೆ ಮತ್ತೊಂದು ಇಲ್ಲಿ ಬೇಕಾಗಿರೋದೇನು ಅಂದರೆ ಒಂದು ಪ್ಲೇಟ್, ವೈಟ್ ಪ್ಲೇಟ್ನ ತಗೊಬೇಕು. ಅದು ಪ್ಲಾಸ್ಟಿಕ್ ಆಗಿರಬಹುದು, ಪಿಂಗಾಣಿ ಆದರೆ ಬೆಟರ್. ನಿಮ್ಮ ಮನೆಯಲ್ಲಿ ಪಿಂಗಾಣಿ ಪ್ಲೇಟ್ ಇಲ್ಲ ಅಂದರೆ ಪ್ಲಾಸ್ಟಿಕ್ ಪ್ಲೇಟ್ ಆದರೂ ಪರವಾಗಿಲ್ಲ, ಪ್ಯೂರ್ ವೈಟ್ ಇರಬೇಕು. ಮತ್ತು ಅದರಲ್ಲಿ ಹೂವು ಇದೆ, ಪ್ರಿಂಟ್ ಆಗಿದೆ, ಇದು ತಗೋಬಹುದಾ ಅಂತ ನೀವು ಕಾಮೆಂಟ್ ಮಾಡೋಂಗಿಲ್ಲ. ಪ್ಯೂರ್ ವೈಟ್ ಆಗಿರಬೇಕು. ಓಕೆ, ನಿಮ್ಮಲ್ಲಿ ಪೇಪರು ಅಥವಾ I mean plate ಇಲ್ಲ ಅಂದರೆ ಪೇಪರ್, ಒಂದು ವೈಟ್ ಪೇಪರ್ ತಗೊಳ್ಳಿ. ಓಕೆ, ಯಾಕಂದರೆ ನಾವು ಉಪ್ಪನ್ನು ಕೆಳಗಡೆ ಹಾಗೆ ಹಾಕ್ಲಂಗಿಲ್ಲ. ಹಾಗಾಗಿ ಈ ಒಂದು ಪ್ರಕ್ರಿಯೆಗೆ ಶ್ರದ್ಧೆಯಿಂದ ಮಾಡಿ. ನೀವು ಪಾಸಿಟಿವ್ ಇಂಟೆನ್ಷನಿಂದ ಇರಿ. ನಾನು ಮಾಡ್ತಾ ಇರೋ ಈ ವಿಧಾನದಲ್ಲಿ ನನ್ನಲ್ಲಿರೋ ಒಂದು ನೆಗೆಟಿವ್ ಎನರ್ಜಿ ಅಂದರೆ ನಮ್ಮ ಮನೆಯಲ್ಲಿರೋ ನೆಗೆಟಿವ್ ಎನರ್ಜಿನೆಲ್ಲ ಹೋಗ್ಲಾಡಿಸ್ತಾ ಇದ್ದೀನಿ ಅಂತ ನಂಬಿ ಮಾಡಬೇಕು, ಬಿಲೀವ್ ಮಾಡಬೇಕು.
ನೀವು ಇದನ್ನು ಮಾಡಬೇಕಾಗ್ತದೆ, ಅದು ನೆನೆಸ್ಕೊಂಡ ತಕ್ಷಣ ಆಗೋದಿಲ್ಲ. ವಿಧಾನವನ್ನು ಫಾಲೋ ಮಾಡಿ ರಿಸಲ್ಟನ್ನ ನೋಡಬೇಕಾಗ್ತದೆ. ಹಾಗಾಗಿ ನಂಬಬೇಕು, ಫಸ್ಟು ಬಿಲೀವ್ ಮಾಡಬೇಕು, ವಿಧಾನವನ್ನು ಆ್ಯಸ್ it is follow ಮಾಡಬೇಕು, ಆವಾಗೇ ನಿಮಗೆ ರಿಸಲ್ಟ್ ಸಿಗುತ್ತೆ. ಈಗಾಗಲೇ ಎರಡು ಹೇಳಿದ್ದೀನಿ, ಅಂದರೆ ಒಂದು ಪ್ಲೇಟ್ ಮತ್ತು ಕಲ್ಲುಪ್ಪು, ಮತ್ತು ಇದಕ್ಕೆ ಬೇಕಾಗಿರೋದು ಒಂದೇ ನಿಂಬೆಹಣ್ಣು. ಒಂದು ನಿಂಬೆಹಣ್ಣನ್ನು ಹಾಫ್ಗೆ ಕಟ್ ಮಾಡಬೇಕು, ಅರ್ಧಕ್ಕೆ ಕಟ್ ಮಾಡಿದ್ರೆ ಒಂದು ನಿಂಬೆ ಹೋಳು ತಗೋಬೇಕು. ಆ ಅರ್ಧವನ್ನು ಫಸ್ಟ್ ಆಫ್ ಆಲ್ ಆ ಪ್ಲೇಟನ್ನು ಇಟ್ಟುಬಿಡ್ರಿ. ಮನೆಯಲ್ಲಿ ಯಾವುದೇ ಒಂದು ಕಾರ್ನರ್ಗಾಗಿರಬಹುದು ಅಥವಾ ಮಧ್ಯ ಲಿವಿಂಗ್ ರೂಮಲ್ಲಿ ಇಡಬಹುದು. ಇಟ್ಟುಬಿಟ್ಟು ನೀವು ಶುದ್ಧ ಮನಸ್ಸಿಂದ ಹೇಳ್ಕೊಬೇಕು, ನಮ್ಮ ಮನೆಯಲ್ಲಿರೋ ನೆಗೆಟಿವ್ ಎನರ್ಜಿ ಎಲ್ಲ ಇವತ್ತು ನಾನು ಹೋಗ್ಲಾಡಿಸ್ತಿದ್ದೀನಿ, ಈ ಒಂದು ಪ್ರಕ್ರಿಯೆಯಿಂದ ನೆಗೆಟಿವ್ ಎನರ್ಜಿ ಅವಾಯ್ಡ್ ಆಗ್ತಿದೆ ಅಂತ ಹೇಳ್ಕೊಬೇಕು. ಆವಾಗ ಆ ವೈಟ್ ಪ್ಲೇಟಲ್ಲಿ ಕಲ್ಲುಪ್ಪನ್ನು ಒಂದು ಕಪ್ಪಷ್ಟು ಹಾಕಿ ಆ ಪ್ಲೇಟ್ ಫುಲ್ಲು ಸ್ಪ್ರೆಡ್ ಮಾಡಬೇಕು. ಸ್ಪ್ರೆಡ್ ಮಾಡಿಬಿಟ್ಟು ಈ ಕಟ್ ಮಾಡಿರೋ ನಿಂಬೆ ಹೋಳೇನಿರುತ್ತೆ, ಅರ್ಧ ಪೀಸ್ ಏನಿರುತ್ತೆ ಅದ್ರ ಮೇಲೆ ಇಡಬೇಕು. ಅಂದರೆ ಬೋರ್ಲ ಹಾಕಬೇಡಿ, ಅದು ಸೀದಾ ಅಂದರೆ ಮೇಲುಗಡೆಗೆ ಕಾಣ್ತಾ ಇರಬೇಕು, ಆ ರೀತಿ ಇಟ್ಕೊಳ್ಳಿ. ಮತ್ತು ಇದಕ್ಕೆ ಬೇಕಾಗಿರೋದು ವೈಟ್ ಕ್ಯಾಂಡಲ್ ಒಂದು, ಓಕೆ, ಒಂದು ಅಥವಾ ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದರೆ ಅಷ್ಟು ಜನ, ನಾನು 5 ತಗೊತೀನಿ, 3 ತಗೊತೀನಿ ಅಂದರೆ ಅದು ನಿಮಗೆ ಸೇರ್ಪಟ್ಟಿದ್ದು. ಒಂದು ಕ್ಯಾಂಡಲ್, ಕನಿಷ್ಠ ಒಂದು ಕ್ಯಾಂಡಲ್ ಇರಬೇಕು, ವೈಟ್ ಕ್ಯಾಂಡಲ್. ನಾವಿಲ್ಲಿ ನೆಗೆಟಿವ್ ಎನರ್ಜಿನ ಅವಾಯ್ಡ್ ಮಾಡ್ತಾ ಇದ್ದೀವಿ, ಸ್ಪಷ್ಟವಾಗಿ ಕೇಳಿಸ್ಕೊಳ್ಳಿ. ಇದು ಯಾವುದೇ ರೀತಿ ಮಾಟ ಮಂತ್ರ ಅಲ್ಲ, ಓಕೆ. ಯಾಕಂದರೆ ಈ ಒಂದು ಅಮಾವಾಸ್ಯೆ ದಿವಸ ಯಾಕೆ ಮಾಡ್ತಿದ್ದೀವಿ ಅಂದರೆ ನೆಗೆಟಿವ್ ಎನರ್ಜಿ ಏನೇ ಇದ್ದರೂ ಸ್ಟ್ರಾಂಗ್ ಆಗಿರುತ್ತೆ, ಈಸಿಯಾಗಿ ಮನೆಯಲ್ಲಿ ಇರಲಿಕ್ಕೆ ಅವಕಾಶ ಇರುತ್ತೆ. ನಾವು ಕೆಟ್ಟ ರೀತಿ ಅಂದರೆ ಕಸ, ಇಲ್ಲಾಂದರೆ ಅಲ್ಲಿ ಬಟ್ಟೆಗಳು, ರಾಶಿ ರಾಶಿ ಬಟ್ಟೆಗಳು, ಸ್ನಾನ ಮಾಡದೇ ಇರೋದು, ಪ್ರತಿಯೊಂದು ಹೇಳಬೇಕಾಗ್ತದೆ. ಯಾಕಂದರೆ ಕೆಲವರು ಸ್ನಾನ ಮಾಡದೆ ಹಾಗೇ ಇದ್ದೋಗ್ತಾರೆ 2-3 ದಿವಸಗಳಾದರೂ. ಸೊ ಅಂಥ ಟೈಮಲ್ಲಿ ಅಥವಾ ತೆಗೆದು ಹಾಕಿರೋ ಬಟ್ಟೆಗಳನ್ನೇ ಮತ್ತೆ ಮತ್ತೆ ಧಾರಣೆ ಮಾಡೋದು, ಇವೆಲ್ಲ ಮಾಡ್ತಾ ಇರೋದ್ರಿಂದ ನೆಗೆಟಿವ್ ಎನರ್ಜಿ ಅನ್ನೋದು ಗ್ಯಾದರ್ ಆಗುತ್ತೆ. ಓಕೆ, ಹೊರಗಡೆ ಹೋಗಿ ಬರೋದ್ರಿಂದ 4-5 ಬಾರಿ ಕಾಲನ್ನು ತೊಳಿಬೇಕು. ಯಾರೇ ಆಗಿದ್ರು, ನಾವು ಆಫೀಸ್ಗೆ ಹೋಗ್ತೀವಿ, ಫುಟ್ವೇರ್ ಹಾಕ್ಕೊಂಡಿರ್ತೀವಿ ಅಂದರೂ ಸಹ ರಿಮೂವ್ ಮಾಡಿ ಆದಷ್ಟು 4 ಬಾರಿ ನಿಮ್ಮ ಕೈ ಕಾಲನ್ನು ತೊಳೆಯೋಕ್ಕೆ ಟ್ರೈ ಮಾಡಿ. ಪ್ರತಿದಿನ ಮಾಡಬೇಕು ಇದನ್ನು. ಸೊ ಇದರಿಂದನೂ ನೆಗೆಟಿವ್ ಎನರ್ಜಿ ಅನ್ನೋದು ಅವಾಯ್ಡ್ ಆಗುತ್ತೆ. ಈಗ ವಿಷಯಕ್ಕೆ ಬರೋಣ. ಸೊ ನೆಗೆಟಿವ್ ಎನರ್ಜಿ ಅನ್ನೋದು ಎಷ್ಟೇ ಕ್ಲೀನ್ ಮಾಡಿದ್ರೂ ಮನೆಯಲ್ಲೇ ಗ್ಯಾದರ್ ಆಗಿರುತ್ತೆ. ಈಗ ಬೇಕಾಗಿರೋದೆಲ್ಲ ಹೇಳಿದ್ದೀನಲ್ಲ, ಈ ಕ್ಯಾಂಡಲನ್ನು ಹಚ್ಚಬೇಕು. ಈ ಕ್ಯಾಂಡಲ್ ಫುಲ್ಲು ಅದು ಭಸ್ಮ ಆಗೋವರೆಗೂ, ಅಂದರೆ ಫುಲ್ಲು ಸುಡೋವರೆಗೂ ಉರಿಬೇಕಾಗ್ತದೆ. ಅದನ್ನು ಮಧ್ಯದಲ್ಲಿ ಆಫ್ ಮಾಡಬೇಡ್ರಿ, ಯಾವುದೇ ಕಾರಣಕ್ಕೂ ಅದು ಆಫ್ ಮಾಡೋಂಗಿಲ್ಲ. ಸೊ ಈ ಒಂದು ಟೈಮ್, ಈ ಒಂದು ಪ್ರಕ್ರಿಯೆ ಮಾಡೋಕ್ಕೆ ಕನಿಷ್ಠ 1 ಅವರ್ ಆದರೂ ಆಗಬಹುದು, ಅಥವಾ ಚಿಕ್ಕ ಕ್ಯಾಂಡಲ್ ತೊಗೊಂಡಿದ್ರೆ ಹಾಫ್ ಆನ್ ಅವರ್ ಬೇಕಿದ್ದರೂ ಆಗಬಹುದು. ಓಕೆ, ನಿಮ್ಮ ಒಂದು ಇಂಟೆನ್ಷನ್ ನೀವು ಇದು ಮಾಡೋದಕ್ಕೆ, ಅಂದರೆ ನೆಗೆಟಿವ್ ಎನರ್ಜಿ ಹೋಗ್ಲಾಡ್ಸೋದಕ್ಕೆ ನಿಮ್ಮ ಚಾಯ್ಸ್ ಅದು. ಚಿಕ್ಕದಾದ ಕ್ಯಾಂಡಲನ್ನಾದರೂ ತಗೋಬಹುದು, ದೊಡ್ಡ ಮಟ್ಟಿಗಿರೋ ಕ್ಯಾಂಡಲನ್ನು ಬೇಕಿದ್ದರೂ ತಗೋಬಹುದು. ಕ್ಯಾಂಡಲಲ್ಲೇ ನೆಗೆಟಿವ್ ಎನರ್ಜಿ ಹೋಗುತ್ತೆ. ವೈಟ್ ಕ್ಯಾಂಡಲ್ಸ್ಗೆ ಅಷ್ಟು ಒಂದು ಶಕ್ತಿ ಇದೆ. ಮತ್ತು ಇಲ್ಲಿ ಯಾವುದೇ ರೀತಿ ಮೂಢನಂಬಿಕೆ ಅಲ್ಲ, ಇದು ಸೈನ್ಸ್ ಪ್ರಕಾರ ಪ್ರೂವ್ ಆಗಿರೋ ವಿಧಾನ. ಸೊ ಹಾಗಾಗಿ ನಿಮ್ಮ ಮುಂದೆ ಇದು ಹಂಚ್ಕೋಬೇಕಾಗಿತ್ತು.
ಅಂತ ನನಗೆ ಅನ್ನಿಸ್ತು. ಯಾಕಂದರೆ ಸುಮಾರು ಜನ ನೆಗೆಟಿವ್ ಎನರ್ಜಿ ಅವಾಯ್ಡ್ ಮಾಡಿದ್ರೆ ತಾನೇ ಪಾಸಿಟಿವ್ ಎನರ್ಜಿನ ರಿಸೀವ್ ಮಾಡ್ಕೊಳ್ಳೋಕ್ಕೆ ರೆಡಿ ಇರ್ತಾರೆ. ಈ ಒಂದು ಪ್ರಕ್ರಿಯೆಯನ್ನು ಮಾಡಿ ಇಂಟೆನ್ಷನ್ ಸ್ಟ್ರಾಂಗ್ ಆಗಿರಲಿ. ನಾನು ನೆಗೆಟಿವ್ ಎನರ್ಜಿನೆಲ್ಲ ಹೋಗ್ಲಾಡಿಸ್ತಿದ್ದೀನಿ ಈ ಒಂದು ವಿಧಾನದಿಂದ, ಇದಕ್ಕೆ ನನಗೆ ಯೂನಿವರ್ಸ್ ಸಹಾಯ ಮಾಡ್ತಿದೆ ಅಂತ ಯೂನಿವರ್ಸ್ಗೆ ಒಂದು ಇಂಟೆನ್ಷನ್ನ ಕ್ರಿಯೇಟ್ ಮಾಡಿ ಡಿಕ್ಲರೇಷನ್ ಕೊಡಿ. ಅಂದರೆ <clears throat> ನೀವು ಯಾವುದಕ್ಕೆ ಈ ವಿಧಾನವನ್ನು ಮಾಡ್ತಿದ್ದೀರಾ, ಏನಕ್ಕೋಸ್ಕರ ಮಾಡ್ತಿದ್ದೀರಾ, ಮನೆಯಲ್ಲಿರೋ ನೆಗೆಟಿವ್ ಎನರ್ಜಿ ಎಲ್ಲ ಈ ವಿಧಾನದಿಂದ ಈ ಒಂದು ಪ್ರಕ್ರಿಯೆಯಿಂದ ಹೊರಗೋಗಬೇಕು ಅಂತ ಇಂಟೆನ್ಷನ್ ತುಂಬಿಸಿ. ಆವಾಗ ಮನಸ್ಫೂರ್ತಿಯಾಗಿ ಬರೀ ನೆಗೆಟಿವ್ ಎನರ್ಜಿ ಹೋಗಬೇಕಂತ ಮಾತ್ರ ನೀವು ಪ್ರೇಯರ್ ಮಾಡ್ಕೊಬೇಕಾಗುತ್ತೆ. ಇಲ್ಲಿ ಯಾವುದೇ ಮತಪರವಾದ ವಿಧಾನವನ್ನು ನಾನಿಲ್ಲಿ ತಿಳಿಸ್ತಾ ಇಲ್ಲ. ಕಾಮನ್ ಆಗಿ ಮಾಡಬಹುದು, ಎಲ್ಲರೂ ಮಾಡಬಹುದಾಗಿರೋ ಒಂದು ಪ್ರಕ್ರಿಯೆ ಇದು. ಸೈನ್ಸ್ ಪರವಾಗಿನೂ ಪ್ರೂವ್ ಆಗಿರೋ ಒಂದು ವಿಧಾನ. ಯಾವುದೇ ಮೂಢನಂಬಿಕೆ ಇಲ್ಲ, ಮಾಟ ಮಂತ್ರ ಇಲ್ಲ, ಇನ್ನೇನೋ ಹೇಳ್ಬಿಡ್ತಾ ಇದ್ದಾರೆ ಮೇಡಮ್ ಅಂತಲೂ ಯಾರೂ ಅಂದ್ಕೊಳಂಗಿಲ್ಲ. ಸೊ ಹಾಗಾಗಿ ಎಲ್ಲರೂ ಮಾಡಬಹುದು. ಮನೆಯಲ್ಲಿ ಯಾರೆಲ್ಲ ನೆಗೆಟಿವ್ ಫೀಲ್ ಆಗ್ತಿದ್ದೀರಾ, ನನಗೆ ಕೆಲಸಗಳು ಮೂಮೆಂಟ್ ಆಗ್ತಿಲ್ಲ, ನಮ್ಮ ಮನೇಲಿ ಏನೋ ಮಾಡಿಬಿಟ್ಟಿದ್ದಾರೆ, ಯಾರಿಗೋ ಏನೋ ಮಾಡಿಬಿಟ್ಟಿದ್ದಾರೆ, ಏನೋ ಆಗೋಗಿದೆ ಅಂತ ಕೊರಗ್ತಾ ಇರ್ತಾರೆ ಕೆಲವರು. ಓಕೆ, ಸೊ ಅಂಥವರು ಇದನ್ನು ಮಾಡಬಹುದು. ಎಸ್ಪೆಷಲಿ ಮಾಡಿ ನೋಡಿ, ಪ್ರತಿಯೊಬ್ಬರು ಮಾಡಿ ನೋಡಿ. ನಿಮ್ಮಲ್ಲಿರೋ ಒಂದು ನೆಗೆಟಿವ್ ಎನರ್ಜಿ ಹೋದ್ರೇ ಪಾಸಿಟಿವ್ ಎನರ್ಜಿ ಬರುತ್ತೆ ಮನೆಯಲ್ಲಿ. ಹಾಗಾಗಿ ಈ ಒಂದು ವಿಧಾನ ನಿಮ್ಮ ಮನೆಯಲ್ಲಿ ಮಾಡಿರಿ. ನಾನು PGನಲ್ಲಿದ್ದೀನಿ, ಹಾಸ್ಟೆಲಲ್ಲಿದ್ದೀನಿ ಅಂತ ಇದ್ದರೂ ನಿಮ್ಗೆ ಅನುಕೂಲ ಇದ್ದರೆ ಟ್ರೈ ಮಾಡಿ, ನೋ ಪ್ರಾಬ್ಲಮ್. ಓಕೆ, ನಾನು ಟ್ರಾವೆಲಲ್ಲಿದ್ದೀನಿ ಅನ್ನೋರು ಸ್ಕಿಪ್ ಮಾಡಿ, ನೆಕ್ಸ್ಟ್ ಅಮಾವಾಸ್ಯೆಗೆ ಮಾಡ್ಕೊಳ್ಳಿ, ಅಥವಾ ನಿಮ್ಮ ಮನೆಗೆ ರೀಚ್ ಆದಮೇಲೆ ಯಾವುದೇ ಒಂದು ಸಂಡೇ ಮಾಡಿ, ವೀಕೆಂಡ್ಸಲ್ಲಿ ಮಾಡಿ, ಅಥವಾ ಮಂತ್ ಎಂಡ್ಸಲ್ಲಿ ಮಾಡಿ. ಓಕೆ, ಈ ರೀತಿ ಮಾಡಿ ನೋಡಿ. ಈ ರೀತಿ ಮಾಡೋದ್ರಿಂದ ನೆಗೆಟಿವ್ ಎನರ್ಜಿ ಅನ್ನೋದು ಅವಾಯ್ಡ್ ಆಗುತ್ತೆ. ಈಗ ಏನು ಮಾಡಬೇಕು, ಇದನ್ನೆಲ್ಲ ನಾವು ಇಂಟೆನ್ಷನ್ ಹೇಳ್ಕೊಂಡಿದ್ದೀವಿ, ಕ್ಯಾಂಡಲ್ ಸುಟ್ಟಿದೆ, ಈಗ ಏನು ಮಾಡಬೇಕು ಅನ್ನೋದು ಡೌಟ್ ಎಲ್ರಿಗೂ ಬಂದಿರುತ್ತೆ. ಹಾಗಾಗಿ ಆ ಕ್ಯಾಂಡಲ್ ಪೂರ್ತಿ ಸುಡೋವರೆಗೂ ನಿಮ್ಮ ಇಂಟೆನ್ಷನ್ ನೆಗೆಟಿವ್ ಎನರ್ಜಿ ಎಲ್ಲ ಹೋಗಬೇಕು, ಹೋಗ್ಲಾಡಿಸ್ತಾ ಇದ್ದೀನಿ, ನನಗೆ ಯೂನಿವರ್ಸ್ ಸಪೋರ್ಟ್ ಮಾಡ್ತಾಯಿದೆ, ಸಂಪೂರ್ಣವಾಗಿ ನಮ್ಮ ಮನೆಯಲ್ಲಿರೋ ನೆಗೆಟಿವ್ ಎನರ್ಜಿನೆಲ್ಲ ನಾನು ಈ ಒಂದು ಪ್ರಕ್ರಿಯೆಯಿಂದ ಅವಾಯ್ಡ್ ಮಾಡ್ತಿದ್ದೀನಿ, ಕಳಿಸ್ಕೊಡ್ತಿದ್ದೀನಿ, ಹೊರಗಡೆ ಹೋಗ್ಬಿಟ್ಟಿದೆ, ನಮ್ಮ ಮನೆಯಲ್ಲಿರೋ ನೆಗೆಟಿವ್ ಎನರ್ಜಿ ಎಲ್ಲ ಹೋಗ್ತಾಯಿದೆ. ಈ ರೀತಿ ಹೇಳ್ಕೊಂಡಾದಮೇಲೆ ಅದು ಪೂರ್ತಿ ಸುಟ್ಟಾದಮೇಲೆ ಆ ಕ್ಯಾಂಡಲನ್ನು ಮತ್ತು ಆ ಒಂದು ಸಾಲ್ಟ್, ರಾಕ್ ಸಾಲ್ಟ್ ಏನಿದೆ ಅದನ್ನು, ಆ ನಿಂಬೆ ಹೋಳು, ಇದನ್ನೆಲ್ಲ ಒಂದು ಕಪ್ಪು ಕವರ್ಗೆ ಹಾಕ್ಬಿಡಬೇಕು, ಅಥವಾ ಕಪ್ಪು ಬಟ್ಟೆ. ಈ ಒಂದು ವಿಧಾನ ಮಾಡಲೋದಕ್ಕೆ ಕಪ್ಪು ಬಟ್ಟೆನೂ ಬೇಕಾಗಿದೆ, ಅಥವಾ ಕಪ್ಪು ಕವರ್ ಯಾವುದೇ ಆಗಿದ್ರೂ ಪರವಾಗಿಲ್ಲ. ಹಾಕಿಬಿಟ್ಟು ಗಂಟೆ ಹಾಕ್ಬಿಡಿ, ಹೊರಗಡೆ ಎಸೆದ್ಬಿಡಿ, ಯಾರು ತುಳಿಯದೇ ಇರೋಂಥ ಜಾಗಕ್ಕೆ ಎಸೆದ್ಬಿಡಿ, ಅಥವಾ ಎತ್ಕೊಂಡೋಗಿ ಒಂದು ಕಾಲುವೆಗೆ, ಒಂದು ಮರದ ಕೆಳಗಡೆ ಎಲ್ಲ ಹಾಕ್ಬಿಡಿ, ಯಾರು ತುಳಿದೇ ಇರೋವಂಥ ಜಾಗಕ್ಕೆ ಹಾಕ್ಬಿಡಿ. ಅದನ್ನು ಇಮಿಡಿಯೇಟ್ ಮಾಡಬೇಕಾಗ್ತದೆ. ಒನ್ ಡೇ ಸ್ಟೋರ್ ಮಾಡಿ ಮತ್ತೆ ಎಸೆಯೋದು ಈ ರೀತಿ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಈ ವಿಧಾನ ಮಾಡಿದ ತಕ್ಷಣ ಅದನ್ನು ಥ್ರೋ ಔಟ್ ಮಾಡಿ. ಓಕೆ, ಈ ರೀತಿ ಮಾಡಿಬಿಟ್ಟು ಪ್ಲೇಟನ್ನು ನೀವು ತೊಳೆದ್ಬಿಟ್ಟು ಯೂಸ್ ಮಾಡ್ಕೋಬಹುದು ಮತ್ತೆ ಮತ್ತೆ, ಅಥವಾ ಪೇಪರಲ್ಲಿ ಮಾಡಿದರೆ ಪೇಪರ್ನ ಥ್ರೋ ಔಟ್ ಮಾಡಿ, ನೋ ಪ್ರಾಬ್ಲಮ್. ಇಲ್ಲಿ ತುಂಬ <clears throat> ಒಳ್ಳೆ ಶಕ್ತಿ ಇಲ್ಲಿ ಕೆಲಸ ಮಾಡುತ್ತೆ. ವೈಟ್ ಕ್ಯಾಂಡಲ್ಗೆ ಅಷ್ಟೊಂದು ಪವರ್ ಇದೆ ನೆಗೆಟಿವ್ ಎನರ್ಜಿನ ಅಟ್ರ್ಯಾಕ್ಟ್ ಮಾಡೋದಕ್ಕೆ. ಸೊ ಅದು ತುಂಬ ಸುಟ್ಟು ಆಫ್ ಆಗಬೇಕು, ಅದಕ್ಕದೇ ಹಾರೋಗಬೇಕು. ಅಷ್ಟುವರೆಗೂ ನೀವು ಅದನ್ನು ಸುಡಬೇಕಾಗ್ತದೆ. ಅರ್ಧಂಬರ್ಧ ಮಾಡಿಬಿಟ್ಟು ಅದನ್ನು ಬಿಸಾಕೋಕ್ಕೆ ಹೋಗಬೇಡ್ರಿ. ಈ ವಿಧಾನ ಸ್ಪಷ್ಟತೆಯಿಂದ ಮಾಡಿ, ಒಳ್ಳೆ ಇಂಟೆನ್ಷನಿಂದ ಮಾಡಿ. ನೆಗೆಟಿವ್ ಎನರ್ಜಿ ಎಲ್ಲ ಇವತ್ತಿಗೆ ನಮ್ಮ ಮನೆಯಿಂದ ಹೊರಗೆ ಹೋಗ್ಬಿಟ್ಟಿದೆ ಅನ್ನೋ ಇಂಟೆನ್ಷನಿಂದ ಮಾಡಿ. ಮಾಡುವಾಗ ವಿಧಾನವನ್ನು ನೀವು ಅರ್ಥ ಆಗಿಲ್ಲ ಅಂದರೆ ಮತ್ತೆ ರಿಪೀಟ್ ಮಾಡಿ ಕೇಳಿಸ್ಕೊಳ್ಳಿ. ಅರ್ಧಂಬರ್ಧ ಅಂತೂ ಮಾಡೋಕ್ಕೆ ಹೋಗಬೇಡಿ. ಪಾಸಿಟಿವ್ ಇಂಟೆನ್ಷನ್ ಇರಬೇಕು, ನಾವು ಮಾಡ್ತಾ ಇರೋ ವಿಧಾನ ನಮಗೆ 100% ರಿಸಲ್ಟ್ ಕೊಡುತ್ತೆ ಅಂತ. ಆದರೆ ಈಗ ಹೇಳಿರೋ ಈ ವಿಧಾನ ಅಂತೂ 100ಗೆ 200% ರಿಸಲ್ಟ್ ಸಿಗುತ್ತೆ ನಿಮಗೆ. ಮನೆಯಲ್ಲಿರೋ ನೆಗೆಟಿವ್ ಎನರ್ಜಿ ಎಲ್ಲ ಅವಾಯ್ಡ್ ಆಗಿಬಿಟ್ಟು ನಿಮಗೆ ಇಮಿಡಿಯೇಟ್ ಪಾಸಿಟಿವ್ ರಿಸಲ್ಟ್ಸು ಸಿಗೋ ಚಾನ್ಸಸ್ ಇರುತ್ತೆ. So don't miss it, okay? ಇವತ್ತೇ ಮಾಡಿ, ಅಂದರೆ ಅಮಾವಾಸ್ಯೆ ದಿವಸ ಮಾಡಿ, ಅಥವಾ ವೀಕೆಂಡ್ಸ್ ಮಂತ್ ಎಂಡ್ಸಲ್ಲಿ ಬೇಕಿದ್ದರೂ ಮಾಡಬಹುದು. ನಿಮಗೆ ಯಾವತ್ತು ನೆಗೆಟಿವ್ ಎನರ್ಜಿ ಇದೆ ಮನೆಯಲ್ಲಿ ಅಂತ ಅನ್ನಿಸ್ದಾಗೆಲ್ಲ ಈ ಪ್ರಕ್ರಿಯೆಯನ್ನು ಮಾಡಬಹುದು. ಸಿಂಪಲಾಗಿ ಡೈಲಿ ಮಾಡೋ ಒಂದು ನೆಗೆಟಿವ್ ಎನರ್ಜಿ ವಿಧಾನವೂ ಇದೆ, ಅದು ಇನ್ನೊಂದು ವಿಡಿಯೋನಲ್ಲಿ ನಾನು ಹೇಳ್ಕೊಡ್ತೀನಿ. ಈಗ ಸದ್ಯಕ್ಕೆ ಅಮಾವಾಸ್ಯೆ ದಿವಸ ಎಸ್ಪೆಷಲಿ ಈ ಒಂದು ಮಾಹಿತಿ, ಅಂದರೆ ಈ ಒಂದು ವಿಧಾನವನ್ನು ಫಾಲೋ ಮಾಡಿ ನೆಗೆಟಿವ್ ಎನರ್ಜಿನ ಅವಾಯ್ಡ್ ಮಾಡ್ಕೊಳ್ಳಿ. Thank you, thank you for watching.